ಸನ್ಮಾನ್ಯ ಅಧ್ಯಕ್ಷರೇ, ವೇದಿಕೆಯ ಮೇಲಿರುವ ವಿದ್ವನ್ಮಿತ್ರರೇ ಹಾಗೂ ಕೂಶಿಯವರ ಅಭಿಮಾನಿಗಳೇ, ಕನ್ನಡದಲ್ಲಿ ಒಂದು ಗಾದೆಯನ್ನು ತಾವು ಕೇಳಿದ್ದೀರಿ ಅಂದ್ಕೊಂಡಿದ್ದೇನೆ ನಾನು. ನೆಗಡಿ ಅಂತ ಜಡ್ಡಿಲ್ಲ, ಬುಗುಡಿ ಅಂತ ವಸ್ತಿಲ್ಲ ಅಂತ. ಫ್ಲೂ ಬಂದ ಮೇಲೆ ಅದು ನೆಗಡಿ ಅಂತಲೇ ನಾವು ಕರೀತಾ ಇದ್ದೇವೆ. ಬುಗುಡಿನಂತೂ ಇನ್ಮೇಲೆ ಆರ್ ಆರ್ ಸಿ ನಮ್ಮ ಮ್ಯೂಸಿಯಂನಲ್ಲಿ ನೋಡ್ತಕ್ಕಂಥ ಹೊತ್ತು ಬರ್ತಕ್ಕಂಥದ್ದು ದಿನ ಬಹಳ ದೂರ ಇಲ್ಲ. ಈ ನೆಗಡಿ ನನ್ನ ಕಾಡ್ತಾ ಇರೋದ್ರಿಂದ ಮತ್ತು ಇದುವರೆಗೂ ನಾನು ಇಲ್ಲಿ ನಡೆದಂಥ ಸಭೆ ವಿಚಾರ ಸಂಕಿರಣಗಳಲ್ಲಿ ಯಾವಾಗಲೂ ಬರೆದಂಥ ಪ್ರಬಂಧಗಳನ್ನ ಮಂಡಿಸ್ತಾ ಇರೋದನ್ನು ನೋಡಿದ್ರಿಂದ ಮೊನ್ನಿನವರೆಗೂ ಜ್ವರದಲ್ಲಿ ಬೆಳಗಿದೆ ನಾನು ಭಾಳ ಬೆಂದಂಥವನು. ಇವತ್ತು ಮುಂಜಾನೆ ನಾನು ಎಲ್ಲರಂತೆ ಓದೋಣ ಅಂದ್ಕೊಂಡಿದ್ದೆ, ಆದರೆ ಈಗ ವಿರುದ್ಧ ಆಯಿತು ಕೆಲಸ. ಕೂಸಿ ಸನ್ಮಾನದ ನೆನಪಿಗಾಗಿ ಏರ್ಪಡಿಸಿರುವ ಈ ಗೋಷ್ಠಿಯಲ್ಲಿ ಪಾಲ್ಗೊಳ್ಳಲು ಕರೆ ನೀಡಿದ ಅಭಿನಂದನಾ ಸಮಿತಿಗೆ ಧನ್ಯವಾದಗಳು. ಮುಂಜಾನೆ ಹಾಗೂ ಈಗ ಕೂಸಿಯವರ ಷಣ್ಮುಖಗಳ ಬಗ್ಗೆ ವಿದ್ವಾಂಸ ಮಿತ್ರರು ದಾಖಲಿಸಿದ್ದಾರಲ್ಲ, ಇವರೆಲ್ಲರ ಸದಭಿಪ್ರಾಯಗಳು ಕೂಸಿಯವರ ಸಾಂಸ್ಕೃತಿಕ ರಾಯಭಾರಿತ್ವದ ರಾಯಭಾರಿತ್ವವನ್ನೇ ಬಿಂಬಿಸುವಂಥವು. ಅಂದ ಮೇಲೆ ಮತ್ತೆ ನಾನು ಈಗ ಪುನರಪಿಸುವುದು K B Das and company ಕೆಲಸ ಆಗ್ತದೆ, ಅಂದರೆ ಕಿಸ್ಬಾಯಿ ದಾಸರ ಕೆಲಸ ಅಂತ. ಇನ್ನು ಈ ಸಂಗಣ್ಣ ಮಾತಾಡುವುದು ಹೆಂಗಣ್ಣ ಅಂತಕ್ಕಂಥದ್ದು ಒಂದು ಸಮಸ್ಯೆ. ನಮ್ಮ ಮಾನ್ಯ ಮಿತ್ರರೆಲ್ಲರೂ ಖಂಡಿತವಾದ ಮಾತುಗಳನ್ನೇ ಕೂಸಿಯವರ ಸುಸಂಸ್ಕೃತ ಚೇತನವನ್ನು ಸಾಬೀತುಗೊಳಿಸಿವೆ. ಕೂಸಿಯವರು ಮನ ಮಾಡಿದ್ದರೆ ನಮ್ಮ ದಿವಂಗತ ಬಾಗಲೋಡಿ ದೇವಲ ದೇವರಾಯರಂತೆ ರಾಯಭಾರಿಯಾಗುವುದೇನೂ ಭಯಂಕರ ತಿಣುಕಿನ ಕೆಲಸವಾಗ್ತಿರಲಿಲ್ಲ. ಸಂಕಲ್ಪ ಸಾಧನೆಗಳಿಂದ ಏನೂ ಆಗಬಲ್ಲ ದೈವದತ್ತ ಪ್ರತಿಭಾ ಹೆಚ್ಚುಗಾರಿಕೆ ಅವರಲ್ಲಿ ಇದ್ದೇ ಇದೆ. ಕೂಸಿ ತಮ್ಮ ಪರಮಗುರು ಕಾರಂತರಂತೆ ಬಾಳ್ವೆಯೇ ಬೆಳಕೆಂದು ನಂಬಿದಂಥವರು. ಮನುಷ್ಯನ ಬದುಕಿನಲ್ಲಿ ಹಸಿವು, ತೃಷೆ, ಉಸಿರಾಟಗಳಷ್ಟೇ ಕಲೆ ಸಾಹಿತ್ಯಗಳು ಕೂಡ ಅಗತ್ಯವೆಂದು ಒಪ್ಪಿದವರು. ಈ ಪ್ರಪಂಚದಲ್ಲಿ ನಾವು ಜೀವಿಸಿರೋದಕ್ಕೆ ದೇವರಿಗೆ ನಾವು ಕೊಡೋ ಬಾಡಿಗೆ ಅಂದರೆ ಇತರರಿಗೆ ಉಪಯೋಗವಾಗಿರೋದೇ ಎಂಬ ಕನ್ನಡದ ಕೈ ವಾಣಿಯನ್ನು ನಡೆದು ತೋರುವಂಥವರು.
ನಿಜವಾಗಿಯೂ ಕುಶಿ ಅವರು ಭರವಸೆಯ ಆತ್ಮಶಿಲ್ಪಿಗಳು. ದಿವಂಗತ ಟಿ ಎ ಪೈಗಳು ಪ್ರವೃತ್ತದಲ್ಲಿ ಹೇಳಿದ ಮಾತನ್ನು ತಮ್ಮ ಗಮನಕ್ಕೆ ಇಲ್ಲಿ ತರಬಯಸುತ್ತೇನೆ. ಶ್ರೀ ಪೈಗಳವರ ಕೇಳಿಕೆಯಂತೆ ಬ್ಯಾಂಕ್ ಸೇರಿದ್ದರೆ ಒಳ್ಳೆಯ ಧೀಮಂತ ಅಧಿಕಾರಿಯಾಗುತ್ತಿದ್ದರು. ಆದರೆ ದೊಡ್ಡ ಸಂಬಳಕ್ಕೇನೂ ಅವರು ಆಶಿಸದೆ ಶಿಕ್ಷಣ ಕ್ಷೇತ್ರಕ್ಕೆ ತಮ್ಮನ್ನು ಮೀಸಲು ಇಟ್ಕೊಂಡು ನಿವೃತ್ತರಾದದ್ದನ್ನು ನಾವು ಕಾಣ್ತೇವೆ. ಸಾಲ ಕೊಡುವ ಇಂಥ ಸುಖಿ ವೃತ್ತಿಗೆ ಬೆನ್ನು ತಿರುಗಿಸಿ ಸಾಲ ಬೇಡುವ ರಾಷ್ಟ್ರೀಯ ವ್ಯವಸಾಯಕ್ಕೆ ಇಳಿದವರು ನಮ್ಮ ಕೂಶಿಯವರು. ಕ್ರಿಯಾಶೀಲವಾದ ಮನಸ್ಸು ತಮ್ಮ ತೃಪ್ತಿ ಮತ್ತು ಇತರರ ಲೇಸಿಗಾಗಿ ಶ್ರಮಿಸುವುದರಲ್ಲಿ ಲಾಭ ಲುಕ್ಷಾಣಗಳ ಲೆಕ್ಕದ ಮಾತಿಗೆ ಇಂಬೇ ಇಲ್ಲವೆಂಬುದನ್ನು ಅವರು ರುಜುಪಡಿಸಿದ್ದಾರೆ. ಕೂಶಿಯವರ ಉದ್ಯಮಶೀಲತೆ, ಸಾಹಸ, ವಿಚಾರಶೀಲತೆ, ವಿವಿಧ ಕಲಾಭಿರುಚಿಗಳನ್ನು ತಮ್ಮ ಬದುಕಿನುದ್ದಕ್ಕೂ ಬೆಳೆಸಿಕೊಂಡು ಬಂದದ್ದನ್ನು ಡಾಕ್ಟರ್ ಕಾರಂತರು ನೆನೆದಿದ್ದಾರೆ. ಅವರ ಸಾಹಸದ ಬದುಕು ಕಾರಂತರು ಹೊರಿಸಿದ ಯಕ್ಷಗಾನದ ಪರಿಚಾರಿಕೆಯ ಭಾರಕ್ಕೆ ಹೆಗಲಿತ್ತು ತಮ್ಮದಾಗಿಸಿಕೊಂಡಿದ್ದಾರೆ. ದೇಶ, ಭಾಷೆ, ವೇಷಗಳ ತೊಡಕನ್ನು ಮೀರಿ ಯಕ್ಷಗಾನ ರಸಿಕರೊಡನೆ ಹೃದಯ ಸಂವಾದವನ್ನು ನಡೆಸಬಲ್ಲದೆಂಬುದನ್ನು ಜಗದಗಲ ಸಂಚರಿಸಿ ತೋರಿದ್ದಾರೆ. ಪ್ರಾದೇಶಿಕ ಅಂಶಗಳು ಬೆನ್ನೆಲುಬಾಗಿರುವುದೇ ಈ ನಮ್ಮ ಜಾನಪದ ಕಲೆಗಳ ಹೆಚ್ಚಳಕ್ಕೆ ಕಾರಣವೆಂಬುದು ಕೂಸಿ ಅವರ ಅನುಭವದ ವಾಣಿ. ಯಕ್ಷಗಾನ ಜೈತ್ರ ಯಾತ್ರೆಗಳು ಶ್ರೀಯುತರನ್ನು ಅಷ್ಟದಿಕ್ಕುಗಳಿಗೆ ಎಳೆದೊಯ್ದು ಎಳೆದೊಯ್ಯಲು ನಿಮಿತ್ತವಾದ ನಂತರ ಅವರು ಬೀಡು ಬಿಟ್ಟಲ್ಲೆಲ್ಲ ಸಮಾನ ಮನೋಭಾವದ ವಿದ್ವಜ್ಜನರ, ಕಲಾಭಿಜ್ಞರ ಮಿತ್ರತ್ವವನ್ನು ಸೂರೆ ಹೊಡೆದಿದ್ದಾರೆ. ಅರ್ಥಶಾಸ್ತ್ರ ಅಧ್ಯಯನಕ್ಕೆ ವಿದ್ಯಾರ್ಥಿಯಾಗಿ ಯಾಗಿಯೋ, ಸಂದರ್ಶಕ ಪ್ರಾಧ್ಯಾಪಕರಾಗಿಯೋ, ಕಲಾ ತಂಡದ ನಾಯಕರಾಗಿಯೋ ಪರದೇಶಿಯಾದಾಗ ಈ ಅರ್ಥಶಾಸ್ತ್ರಿಗೆ ಹಣದ ಕೊರತೆ, ಲಭ್ಯವಿರುವ ಅಶನಾರ್ಥ ಹಾಗೂ ಗೌರವ ಧನಗಳು ಅತ್ಯಲ್ಪ. ಇವರಿಗೂ ನೆರೆ ರಾಷ್ಟ್ರಗಳನ್ನು ಸುತ್ತಿ ಜನಜೀವನ ತಿಳಿಯುವ ಅತಿ ಆಸೆ. ಅದಕ್ಕಾಗಿ ಒಂದೂಟ ವಜಾ ಮಾಡಿಕೊಂಡು ಲಂಘನಂ ಪರಮೌಷಧಂ ಎಂದು ಸಿದ್ಧ ಮಾಡಿ ತೋರಿಸಿದವರು. ಹೊಟ್ಟೆಯ ಗರ್ಜನೆಯನ್ನು ಗಪ್ಪುಗೊಳಿಸಿ ತಲೆಯ ತಣಿಯದ ಅರಿವಿನ ಬೇಕುಗಳನ್ನು ಪೂರೈಸಿಕೊಂಡ ಜಾಣ ನಮ್ಮ ಭಟ್ಟರು ಬಹಳ ದಿಟ್ಟರು. ಈ ಉಪವಾಸ ಮಂತ್ರವನ್ನು ತಮ್ಮ ಮಗ ಹರ್ಷವರ್ಧನಿರಿಗೂ ಬೋಧಿಸಿದ್ದರ ಪುರಾವೆ ನನ್ನಲ್ಲಿದೆ. ಕಲ್ಲು ತಿಂದು ಕರಗಿಸುವ ತಾಕತ್ತಿರುವ ಯುವ ಮಗನಿಗೆ ಇಟಾಲಿಯಲ್ಲಿ ಅಭ್ಯಾಸಕ್ಕೆಂದು ತೆರಳುವ ಪ್ರಸಂಗ. ಕೂಸಿ ಅವರು ಹದಿನಾರು ಒಂದು ಎಂಬತ್ತಾರರಲ್ಲಿ ನನಗೆ ಪತ್ರಿಸಿದರು. ಅವರು ಕೊಡುವ ಅಶನಾರ್ಥ ತೀರಾ ಕಮ್ಮಿ, ಆದರೆ ಹೊಟ್ಟೆಯ ಆರೋಗ್ಯ ಆದರೆ ಅರೆಹೊಟ್ಟೆ ಆರೋಗ್ಯಕ್ಕೆ ವರ್ಧಕವೆಂಬ ತತ್ವವನ್ನು ಆತನಿಗೆ ತಿಳಿಸಿದ್ದೇನೆ ಎಂದು ಬರೆದಿದ್ದಾರೆ.
ಬರೀ ಹೊಟ್ಟಿ ಕಾಳಜಿ ಬೇಡ, ನೆತ್ತಿ ಭರ್ತಿ ಮಾಡಿಕೋ ಎಂಬ ತಂದೆಯ ಕಾಳಜಿ ಈ ಮಾತು. ಕೂಸಿ ಪರದೇಶಿಯಾದಾಗ ಪರಧರ್ಮ ಸಹಿಷ್ಣುವಾಗಿರುತ್ತಾ ಸ್ವಧರ್ಮದ ಸ್ವಧರ್ಮ ಬಿಡದ ಅಪ್ಪಟ ವೈದಿಕ. ಆಚಾರ ವಿಚಾರಗಳಲ್ಲಿ ತಮ್ಮತನ ಬಿಟ್ಟವರಲ್ಲ. ಎಲ್ಲಿ ಹೋದರೂ ಸೆನ್ಸಾ ಕಾರ್ನೋ, ಸೆನ್ಸಾ ಪೇಶೆ, ಸೆನ್ಸಾ ಓಬಾ ಎಂಬ ಮಂತ್ರವನ್ನು ಪಠಿಸುತ್ತಾ ಬಂದವರು. ಅಂದರೆ ಮಾಂಸ, ಮೀನು, ಮೊಟ್ಟೆ ನನಗೆ ಬೇಡ. ಶಾಖಾಹಾರ, ಶಾಖಾಹಾರ ಅಲ್ಲ, ಶಾಖಾಹಾರ ಉಷ್ಣೋದಕ, ಅಗ್ನಿಕಾಷ್ಟಕಗಳಿಂದ ದೂರ, ಬಹುದೂರ ಉಳಿದು ಬಂದವರು ನಮ್ಮ ಭಟ್ಟರು. ನಮ್ಮ ಎಷ್ಟೋ ಜನ ಇಂಡಿಯನ್ ಫಾರಿನ್ ಸರ್ವಿಸ್ ರಾಯಭಾರಿಗಳಲ್ಲಿ ಬರೀ ತಾರುಬೇರಿನ ಕಾರುಬಾರವನ್ನೇ ನಾವು ಕಾಣಬಹುದು, ಬರೀ ಜೋಳವಾಳಿಯ ಬುದ್ಧಿಯನ್ನೇ ನಾವು ಕಾಣಬಹುದು. ಅಮೆರಿಕದ ರಾಯಭಾರಿಯಲ್ಲಿ ರಾಯಭಾರಿ ಕಚೇರಿಗೆ ಒಮ್ಮೆ ಭಾ ಅಮೆರಿಕದಲ್ಲಿರ್ತಕ್ಕಂಥ ಭಾರತದ ರಾಯಭಾರಿ ಕಚೇರಿಗೆ ಅಲ್ಲಿಯೇ ಇಬ್ಬರು ವೃದ್ಧ ದಂಪತಿಗಳು ಹೋಗಿ, ಅಯ್ಯ, ನಾವು ಹಿಮಾಲಯದ ತಪ್ಪಲಿನಲ್ಲಿ ಬದುಕಬೇಕೆನ್ನುತ್ತೇವೆ, ಅಲ್ಲಿ ಒಂದು ಘನ ಅಡಿ ಅಥವಾ ಒಂದು ಚದರಡಿ ಜಮೀನಿಗೆ ಏನು ಬೆಲೆ ಆಗ್ತದೆ ಹೇಳಿ ಎಂದು ಕೇಳಿದಾಗ ಅಲ್ಲಿಯ ಅಧಿಕಾರಿ ಹಣೆ ಹಣೆ ಗಟ್ಟಿಸಿಕೊಂಡ. ನಾವು ಅಲ್ಲಿ ಬೇಡ ಇಲ್ಲಿರೋಣ ಅಂತ ಬಂದರೆ ನೀವು ಅಲ್ಲಿಗೆ ಹೋಗ್ತೇವೆ ಅಂತೀರಿ, ಆದ ಕಾರಣ ನಿಮಗೆ ಎಷ್ಟು ಸಾವಿರ ಮೈಲ್ ಬೇಕು ಕೊಡ್ತೇವೆ ನಾವು ಅಂತ ಅಂದ್ರಂತೆ. ಈ ಪರಿಯ ಮನೋಭಾವದ ನಮ್ಮ ರಾಯಭಾರಿಗಳು ಇರುವಾಗ ನಮ್ಮ ಕು.ಶಿ. ಹರಿದಾಸ ಭಟ್ಟರು ಸಾಂಸ್ಕೃತಿಕ ರಾಯಭಾರಿಗಳಾಗಿ ನಡೆದ ರೀತಿಯೇ ಬೇರೆ. ನಮ್ಮ ನಾಡಿನ ಮೇಲ್ಮೆಯನ್ನು ಅವರು ಪರದೇಶಗಳಲ್ಲಿ ಮೆರೆದಿದ್ದಾರೆ. ನಮ್ಮ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ಪರಿಚಯಿಸಿ ಎಷ್ಟೆಲ್ಲ ವಿದ್ವಾಂಸರನ್ನು, ಕಲಾಭಿಜ್ಞರನ್ನು ಇಲ್ಲಿಯವರೆಗೆ ಧಾವಿಸುವಂತೆ ಮೋಡಿ ಹಾಕಿದ್ದಾರೆ. ಸಂಘ ಸಂಸ್ಥೆಗಳು ಅಧ್ಯಯನಕ್ಕೆ ಬರುವವ ಬರುವಂತೆ ಮಾಡಿದ್ದಾರೆ. ನಾನಾ ದೇಶ ಕೋಶಗಳ ವಿಶೇಷಗಳನ್ನು ತಿರಿದು ಇನಿದಾಗಿ ಉಣಬಡಿಸಿದ್ದಾರೆ ಈ ಉಡುಪಿಯ ನಳಕೇಸರಿ. ಎಲ್ಲವನ್ನೂ ಮಾನವೀಯ ದೃಷ್ಟಿಯಿಂದ ತಿಳಿಯುವ ಅರಿವಿಗೆ ಅಲ್ಲಲ್ಲಿ ರಾತ್ರಿಯ ಜೀವನದ ಕ್ಲಬ್, ಜನದಟ್ಟಣೆಗಳಲ್ಲಿ ಆಸಕ್ತಿ ಇಲ್ಲ. ಇದೊಂದು ಅವರ ವಿಶೇಷ. ಅವರ ಪ್ರವಾಸಕ್ಕೆ ಬಹಿರಂಗ ಪ್ರಚೋದನೆ ಕಾರಣವಾಗಿಲ್ಲ, ಅಂತರಂಗದ ಪ್ರೇರಣೆಯೇ ಕಾರಣ. ಎಲ್ಲಿಯೇ ಹೋಗಲಿ, ಏನನ್ನೇ ಓದಿರಲಿ, ಅಲ್ಲಿಯ ಜನಜೀವನದ ಕಸುವನ್ನು, ಚಲುವಿನ ಚಿಲುಮೆಯನ್ನು ಅರಿಯುತ್ತಾರೆಂಬುದಕ್ಕೆ ಅವರು ಅಮೆರಿಕದಿಂದ ನನಗೆ ಬರೆದ ಈ ಪತ್ರದ ಭಾಗ ಸಾಕ್ಷಿಯಾಗಿದೆ.
ಇಲ್ಲಿಗೆ ಬರ ಎರಡು ತಿಂಗಳು ಬಿಟ್ಟು ಪುನರಪಿ ಇಲ್ಲಿಗೆ ಬರಬೇಕು. ಮನೆಯವಳನ್ನು ಅಮೆರಿಕ ಟಿ ವಿಯ ಪ್ರಭಾವದಿಂದ ವಿಮೋಚನೆ ಮಾಡುವ ಪುಣ್ಯಯಾತ್ರೆ ಇದು. ಅದು ಅವರಿಗೆ ತಮ್ಮ ಪತ್ನಿಯನ್ನು ಬಿಟ್ಟಿರಲಾರ್ದಂಥ ಒಲವಿನ ಜೀವ ಕೊಡತಕ್ಕಂಥ ನೆಪ ಇದು ಅಂತ ನಾನು ಭಾವಿಸಿದ್ದೇನೆ. ಭಯಂಕರ, ಅತಿ ಭಯಂಕರ ದೇಶ. ನನ್ನ ನಿರೀಕ್ಷೆಯನ್ನು ಮೀರಿ ಪೆಡಂಭೂತವಾಗಿ ಬೆಳೆದಿದೆ ಇಲ್ಲಿ. ನಿತ್ಯವೂ ಪೇಪರಿನಲ್ಲಿ ಡ್ರಗ್ಸ್, ಹಿಂಸೆ, ಕರಿಜನರ ಸಮಸ್ಯೆ, ಏಡ್ಸ್ ರೋಗ, ಸುಖವಿಲ್ಲ ಅಂತ ನಾನು ಭಾವಿಸಿದ್ದೇನೆ. ಭಯಂಕರ, ಅತಿ ಭಯಂಕರ ದೇಶ. ನನ್ನ ನಿರೀಕ್ಷೆಯನ್ನು ಮೀರಿ ಪೆಡಂಭೂತವಾಗಿ ಬೆಳೆದಿದೆ ಇಲ್ಲಿ. ನಿತ್ಯವೂ ಪೇಪರಿನಲ್ಲಿ ಡ್ರಗ್ಸ್, ಹಿಂಸೆ, ಕರಿಜನರ ಸಮಸ್ಯೆ, ಏಡ್ಸ್ ರೋಗ, ಸುಖವಿಲ್ಲ ಜನರಿಗೆ. ಅಥವಾ ಇದರಲ್ಲೇ ಸುಖ ಕಾಣುತ್ತಿದ್ದಾರೋ ಅವರು ಬರೆಯುವ ರೀತಿ. ಮುಂದಿನ ಮತ್ತೊಂದು ಪರಿಚ್ಛೇದದಲ್ಲಿ ಅವರು ಬರೆದಿದ್ದಾರೆ, ಅಲ್ಲಿಯ ನಿಸರ್ಗ ಸುಂದರ ತಾಣಗಳಿಗೆ ಯಾತ್ರೆ ಹೋಗಿ ನೋಡುವವರಿಗೆ ಇರತಕ್ಕಂಥ ಸೌಲಭ್ಯಗಳು, ಆ ಸುಂದರ ತಾಣಗಳನ್ನು ಕಾಪಾಡಿರ್ತಕ್ಕಂಥ ರೀತಿಯನ್ನು. ಇದೇ ಪತ್ರದಲ್ಲಿ ಅದನ್ನು ಬರೆದಿರುವುದನ್ನು ನಾವು ಓದಿದಾಗ ಅಮೆರಿಕಾದ ಪ್ರವಾಸೋದ್ಯಮದ ಬಗ್ಗೆ ನಮಗೆ ಎಷ್ಟೋ ಹಿಗ್ಗಾಗುತ್ತದೆ. ನಿಸರ್ಗದ ಚೆಲುವಿನ ರಕ್ಷಣೆಯ ಬಗ್ಗೆ ಅವರು ಹೇಳಿದ್ದಾರೆ. ಪರಿಸರದ ಮಂಡೆಯನ್ನೇ ನುಣ್ಣಗೆ ಮಡಿ ಮಾಡುವ ಇಂಡಿಯಾದ ನಾಯಿಂದತನದ ಬಗ್ಗೆ ತುಂಬ ಕನಲಿದ್ದಾರೆ. ಶ್ರೀ ಕೂಸಿ ಅವರ ಸಮರ್ಥ ಸಾಂಸ್ಕೃತಿಕ ರಾಯಭಾರಿತ್ವ ಅದಮ್ಯ ಚಾಕಚಕ್ಯತೆಯನ್ನು ಗಮನಿಸಿ ಫೋರ್ಡ್ ಪ್ರತಿಷ್ಠಾನ ಇವರಿಗೆ ಆರ್ ಆರ್ ಸಿ ಸ್ಥಾಪಿಸಲು ಮುಂದೆ ಬಂದದ್ದು ಹೆಚ್ಚಿನ ಮಾತೇನಲ್ಲ. ಮಣಿಪಾಲದ ಪೈಗಳಂತೂ ಇವರೆಲ್ಲ ಲೇಸಿನ ಕಾರ್ಯಗಳಿಗೆ ಬೆನ್ನೆಲುಬಾಗಿ ನಿಲ್ಲುವಂಥವರೇ. ಆರ್ ಆರ್ ಸಿ ಸ್ಥಾಪನೆಗೊಳ್ಳುತ್ತಲೇ ಅದರ ಅಧ್ಯಯನದ ಅಧ್ಯಯನ ಆರಂಭಗೊಂಡದ್ದು ನಮ್ಮ ಜಿಲ್ಲೆಯಿಂದ ಎಂಬ ಹಿಗ್ಗು ನನಗೆ. ಇದಕ್ಕೆ ಮನ ಮಾಡಿದವರು ಕೂಸಿಯವರು ಮತ್ತು ಡಾಕ್ಟರ್ ಶಿವರಾಮ ಕಾರಂತರು. ಈ ಸಂಸ್ಥೆಯ ಮೂಲಕ ಕೂಸಿಯವರು ಕನ್ನಡ ನಾಡಿನ ಬೇರೆ ಬೇರೆ ಭಾಗಗಳಿಗೆ, ಪರಸ್ಪರ ಬೇರೆ ಬೇರೆ ಭಾಗಗಳಿಗೆ ಹೋಗಿ ಸಂಗ್ರಹಿಸಿ ತಂದು ಪರಸ್ಪರ ಅಪರಿಚಿತವಾಗಿರುವ ಜಾನಪದ ಕಲೆಗಳ ಶ್ರೀಮಂತಿಕೆಯನ್ನು, ಸೊಗಸನ್ನು ಅನುಭವಕ್ಕೆ ತರುವ ರಾಯಭಾರಿತ್ವವನ್ನು ಮಾಡಿದ್ದಾರೆ. ಅದಕ್ಕೆ ಉಡುಪಿಯಲ್ಲಿ ನಡೆದಂಥ ಒಂದು ಜಾನಪದ ಮೇಳವೇ ಕಾರಣ. ಗೋಕಾಕದ ಪಾರಿಜಾತದ ಮೇಳ ಬಂದಿತ್ತು, ನಮ್ಮಲ್ಲಿಂದ ಜೋಗತೇರ ತಂಡ ಬಂದಿತ್ತು, ಗೊಂದಲಿಗರ ಮೇಳ ಬಂದಿತ್ತು. ಹೀಗೆ ಅನಂತರ ರಾಷ್ಟ್ರದ ಬೇರೆ ಬೇರೆ ರಾಜ್ಯಗಳಿಗೆ ಪರಿಚಯಿಸಿದರು. ಡೊಳ್ಳು ತೆರಕೂಕುಗಳ ತೆರಕೂತುಗಳನ್ನು ಹೊರದೇಶಕ್ಕೂ ಕರೆದೊಯ್ದರು. ಹೀಗೆ ಕುಂಜಿಬೆಟ್ಟಿನಿಂದ ವಿಶ್ವರಂಗಕ್ಕೆ ಸೀಮೋಲ್ಲಂಘನ ಮಾಡಿದ ಈ ನಮ್ಮ ಸಂಸ್ಕೃತಿಯ ಹರಿಕಾರ ಇಂದಿಗೂ ಅದೇ ಉತ್ಸಾಹದಲ್ಲಿದ್ದಾರೆ.
ನಮ್ಮ ಸಂಸ್ಕೃತಿ ಪ್ರಸಾರದ ಕಾರ್ಯ ವರ್ಷದಿಂದ ವರ್ಷಕ್ಕೆ ಭರಾಟೆಯಿಂದ ಸಾಗಿಯೇ ಇದೆ. ವೈಜ್ಞಾನಿಕವಾದ ಕ್ಷೇತ್ರ ಕಾರ್ಯಕ್ಕೆ ಬೇಕಾದ ಸಮ ಸಮರ್ಥ ತರಬೇತಿಯನ್ನು ನಮ್ಮ ವಿಶ್ವವಿದ್ಯಾನಿಲಯದ ಯುವ ಪ್ರತಿಭಾ ಸಂಪನ್ನರಿಗೆ ದೊರಕಿಸಿದ್ದನ್ನು ನಾವು ಇಲ್ಲಿ ನೆನೆಯಬೇಕು. ದೇಶ ವಿದೇಶಗಳ ಸಮರ್ಥ ಪಂಡಿತ ತಜ್ಞರು ಅದರಲ್ಲಿ ಪಾಲ್ಗೊಂಡು ಸಹಕರಿಸಿದ್ದನ್ನು ತಾವೆಲ್ಲರೂ ಬಲ್ಲಿರಿ. ಮುಂಬರುವ ದಿನಮಾನಗಳಲ್ಲಿ ನಮ್ಮ ಜಾನಪದ ಕಾರ್ಯ ಹೊಸ ಆಯಾಮ ಪಡೆಯದಿರದು. ನಮ್ಮೆಲ್ಲ ಸಾಹಿತ್ಯ ಸಂಸ್ಕೃತಿಗಳ ತಾಯಿ ಬೇರಾದ ಜಾನಪದ ಅಭಿವ್ಯಕ್ತಿಗೆ ಹೊಸ ದೆಸೆ ಬರುವುದಕ್ಕೆ ಇದು ಬುನಾದಿಯೇ ಸರಿ. ಸಾಂಸ್ಕೃತಿಕ ಆದಾನ ಪ್ರದಾನಗಳಲ್ಲಿ ಪ್ರದಾನಗಳಿಗೆಲ್ಲ ಕಾರಣ ಪುರುಷರಾದ ಕೂಶಿಯವರು ತಮ್ಮ ಕೇಂದ್ರದ ಪರಿವಾರದೊಂದಿಗೆ ಪಟ್ಟ ಶ್ರಮವನ್ನು ಹತ್ತಿರದಿಂದ ಅಷ್ಟಿಷ್ಟು ಕಂಡವನು ನಾನು. ಅದನ್ನೆಲ್ಲ ಕಥಿಸಲು ಮಹಾಭಾರತದ ರೀತಿಯಲ್ಲಿ ಧಾರಾವಾಹಿಯೇ ಬೇಕಾದೀತು ಹಲವು ಸಭೆಗಳಲ್ಲಿ. ಪಿತ್ರಾರ್ಜಿತ ದಮ್ಮಿನ ತಕರಾರಿಗೆ ಸೊಪ್ಪು ಹಾಕದೆ ಕಲಾನಿಧಿ ಇದ್ದಲ್ಲಿಗೆ ಅಂಜನ ಹಾಕಿದ್ದಾರೆ ಕೂಶಿಯವರು. ಹಿಂಡ ನಗಲದ ಗಜದಂತೆ ಸಮರ್ಥ ತಂಡ ಕಟ್ಟಿಕೊಂಡು ನಾಡಿನುದ್ದಗಲಕ್ಕೂ ಹಾದಿ ಸವೆಸಿದ್ದಾರೆ. ಒಂದು ಪತ್ರದಲ್ಲಿ ನಮ್ಮ ಕಲೆಗಳ ಲೆಕ್ಕ ಹಾಕುವುದೆಂತು, ಅವುಗಳ ಸಂಗ್ರಹಣೆ ಈ ಜನ್ಮಕ್ಕಾದೀತೆ, ಬರೀ ಹುಡುಗರನ್ನೇ ಆಕಸ್ಮಿಕ ಶಾಪಿತ ವಾಹನದಲ್ಲಿ ಕಳಿಸಲು ಹಿಂಜರಿವೆ. ಮತ್ತೆ ಮತ್ತೆ ಹಿಂದಿನ ವ್ಯಾನಿಗೆ ಜಖಮ ಆಗ್ತಾ ಇದ್ದದ್ದುಂಟು, ಕಳಿಸಲು ಹಿಂಜರಿವೆ ಎಂದು ಬರೆಯುತ್ತಾರೆ. ಬಂದಲ್ಲೆಲ್ಲ ಎಲ್ಲರೊಂದಿಗೆ ಊಟ ಮಾಡುತ್ತಾರೆ. ಇಂಥ ಸಣ್ಣ ಸಂಗತಿಗಳಲ್ಲೇ ವ್ಯಕ್ತಿಯ ಹಿರಿಯತನ ಮೆರೆಯುವುದು. ಆರ್ ಆರ್ ಸಿಯ ಕಾರ್ಯದ ಬಗ್ಗೆ ಜಗತ್ತಿನ ವಿದ್ವನ್ಮಣಿಗಳು ಮೆಚ್ಚಿ ಉದ್ಗರಿಸಿರುವುದು ತಾವರಿಯದ್ದಲ್ಲ. ರಂಗಸ್ಥಳದ ವರದಿಗಳು ಕೂಶಿಯವರ ಶಿಸ್ತು, ಅಚ್ಚುಕಟ್ಟು, ಉತ್ಸಾಹ, ಕಾರ್ಯಯೋಜನೆ, ಖಚಿತ ದೃಷ್ಟಿ, ತೀಕ್ಷ್ಣ ಶ್ರದ್ಧೆಗಳನ್ನು ಕಥಿಸುತ್ತವೆ. ಕೂಶಿಯವರಿಗೆ ತಾವು ನೀಡಿದ ಎಲ್ಲ ವಿಧದ ನೆರವು, ಸಹಕಾರ, ಆತಿಥ್ಯಗಳ ಅಹಾಮಿಕೆಯ ಖಬರೇ ಇಲ್ಲ. ಆದರೆ ಅವರು ಹೋದಲ್ಲೆಲ್ಲ ಪಡೆದ ನೆರವನ್ನು ಸ್ಮರಿಸುತ್ತಾರೆ. ಅವರೆಲ್ಲರ ಸಾಲವನ್ನು ಸೆಟಲ್ ಮಾಡುವುದು ಎಂತು ಎನ್ನುತ್ತಾರೆ. ಪುನರ್ಜನ್ಮದ ಅನುಕೂಲ ನಮಗಿದ್ದೇ ಇದೆ, ಮತ್ತೆ ಮತ್ತೆ ಹುಟ್ಟಿ ನೋಡುವ ಎನ್ನುತ್ತಿದ್ದಾರೆ, ಸಮಾಧಾನ ಪಟ್ಟುಕೊಳ್ಳುತ್ತಿದ್ದಾರೆ. ಅವರ ಪಡೆದೆಲ್ಲ ನೆರವು ಸಮಾಜಕ್ಕಾಗಿ, ಸ್ವಂತಕ್ಕೆ ಲವಲೇಶವೂ ಇಲ್ಲ. ವೈಯಕ್ತಿಕವಾಗಿ ಅವರದು ಸುಸ್ ಸುಸಂತೃಪ್ತ ಸಾದಾ ಜೀವನ. ನಮಗಾಗಿ ಋಣಭಾರ ಹೊತ್ತು ಅದನ್ನು ತೀರಿಸುವ ಅವ್ಯವಹಾರಿಕತನ ಕಿಳಿಯಬಾರದವರು. ಅವರು ಹಂಚಿದ್ದೆಲ್ಲ ಪನಿವಾರ.
ಅವರೆಲ್ಲ ಕಾಯಕ ನಮ್ಮ ಸಾಂಸ್ಕೃತಿಕ ಸಂವರ್ಧನೆಗಾಗಿಯೇ. ಕಾರಣ ಕೂಸಿ ಅವರೇ, ಅವ್ರ ಮಗ ಹೋಗಿ ಈ ಸಮಾಚಾರ ಮುಟ್ಟಿಸ್ಲಿ. ಕೂಸಿ ಅವರೇ, ಋಣ ವಿಮೋಚನಾ ಚಿಂತೆ ಮಾಡದಿರಿ. ಒಂದು ಪಕ್ಷ ಮತ್ತೆ ಮತ್ತೆ ನಾವು ನೀವು ಹುಟ್ಟಿದರೆ ತಮ್ಮ ಕಾಯಕ ಮುಂದುವರಿಸಿಯೇ ತೀರತಕ್ಕದ್ದು. A friend in need is a friend in deed. ನಿಜ ಈ ಮಾತು. ನಮ್ಮ ಸಾಂಸ್ಕೃತಿಕ ಜರೂರುಗಳನ್ನು ಪೂರೈಸುವ ನಿರ್ವ್ಯಾಜ ಅಭಿಮಾನಿ, ಅನಿಮಿತ್ತ ಬಂಧು ಕುಶಿಯವರು. ಅಂತೆಯೇ ಅವರನ್ನು ಲೋಕಮಿತ್ರ ಎನ್ನುವುದು ಅನ್ವರ್ಥಕ. ತಮ್ಮ ಪಾಲಿನ ಪ್ರಾಪಂಚಿಕ ಬದುಕನ್ನು ಪ್ರಸಾದ ರೂಪದಲ್ಲಿ ಪರಿಗ್ರಹಿಸುವ ಶರಣ ಮನೋಭಾವ ಅವರಲ್ಲಿದೆ. ಅದು ಅಪರೂಪದ ಗುಣ. ತೆರೆದ ಮನಸ್ಸು ಅವರದಾದ್ದರಿಂದ ಸುಂದರ ಬದುಕಿನ ವಿರಾಟ್ ಸ್ವರೂಪವನ್ನು ಅರಿತುಕೊಳ್ಳುವುದು ಅವರಿಗೆ ಸಾಧ್ಯವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಕು.ಶಿ ಭರ ಹರಿದಾಸ ಭಟ್ಟರ ಪತ್ರ ಸಾಹಿತ್ಯ ಇನ್ನೆಲ್ಲ ಸಾಹಿತ್ಯಕ್ಕಿಂತ ದೊಡ್ಡದೆಂದು ನಾನು ಭಾವಿಸಿದ್ದೇನೆ. ಯಾರು ಯಾರಿಗೆ ಎಷ್ಟೆಷ್ಟು ಪತ್ರಗಳನ್ನು ಬರೆದಿದ್ದಾರೋ, ಬಹಳ ಅದ್ಭುತವಾದ ಬರವಣಿಗೆ ಅವರದು. ಅವನ್ನೆಲ್ಲ ಸಂಗ್ರಹಿಸಿ ಒಂದು ಸಂಪುಟವನ್ನು ತಂದರೆ ತುಂಬ ಒಳ್ಳೆಯದಾದೀತು, ಪತ್ರ ಮಾದರಿಯವಾದವೆಂದು ನಾನು ಭಾವಿಸುತ್ತೇನೆ. ಕು.ಶಿ ಹರಿದಾಸ ಭಟ್ಟರು ಜಾನಪದ ಕಲಾ ಪ್ರಪಂಚಕ್ಕೆ ಮಾಡಿದ ಸೇವೆಯನ್ನು ನಾನಿಲ್ಲಿ ಸ್ಮರಿಸುತ್ತೇನೆ. ಯಕ್ಷಗಾನದಂತೆ ನಮ್ಮ ಮೂಡಲಪಾಯದ ಬಯಲಾಟವು ಹಣ ನೋಡುವ ಪರಿಸ್ಥಿತಿಗೆ ಕೊಟ್ಟು ನೋಡುವ ಪರಿಸ್ಥಿತಿಗೆ ಬರಲೆಂಬ ಆಸೆ ನಮ್ಮದು. ಈ ದೃಷ್ಟಿಯಿಂದ ಹೊಸ ಸಂಶೋಧನೆ, ಹೊಸ ರೂಪ ಕೊಡಬೇಕು. ಅದರಲ್ಲಿ ನೋಡುವ ರೀತಿಯಲ್ಲಿ ಅದು ರಚಿತವಾಗಬೇಕು, ಪ್ರಯೋಗಗೊಳ್ಳಬೇಕು ಎನ್ನುವ ಒಂದು ಆಸೆಯಿಂದ ಡಾಕ್ಟರ್ ಬಸವರಾಜ್ ಮಲ್ಲಶೆಟ್ಟರು ಪ್ರಯತ್ನಿಸಿದಾಗ, ಆ ಬಗ್ಗೆ ನೆರವು ಕೇಳಿದಾಗ ಆರ್ ಆರ್ ಸಿ ವತಿಯಿಂದ ಅವರು ತುಂಬ ಸಹಾಯ ಮಾಡಿದ್ದನ್ನು ನಾನಿಲ್ಲಿ ನೆನೆಸಿಕೊಳ್ಳುತ್ತೇನೆ. ಜಾನಪದ ತ್ರಿಪದಿಗಳಲ್ಲಿ ಒಂದನ್ನು ನಾನು ಇಲ್ಲಿ ಉದ್ಧರಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಸಂಸ್ಕೃತಿ ಎಂದರೇನು ಎಂಬ ಮಾತಿನ ಅರ್ಥವನ್ನು ಇದುವರೆಗೂ ನಿಖರವಾಗಿ ಹೇಳಲು ಆಗಿಲ್ಲ. ನಮ್ಮ ಜಾನಪದರು ಸಂಸ್ಕೃತಿಯನ್ನು ತಮ್ಮದೇ ಆದ ರೀತಿಯಿಂದ ಕಂಡುಕೊಂಡಿದ್ದಾರೆ. ಅವರು ಹೇಳುವ ನೀತಿಯ ಮಾತು ಇದು: ಮಂದಿ ಮಕ್ಕಳೊಳಗೆ ಚೆಂದಾಗಿ ಹೊಂದಿರಬೇಕು, ಇಂದಿನ ಜ್ಞಾನ ಇರಬೇಕು, ಹೋಗಾಗ ಮಂದಿಯ ಬಾಯಾಗ ಇರಬೇಕು. ಜಾನಪದರು ಜೀವನ ಧರ್ಮವನ್ನು ಕಂಡುಕೊಂಡ ರೀತಿ ಇದು, ಅವರ ಸುಸಂಸ್ಕೃತ ಆಶಯವಿದು. ಈ ತ್ರಿವಿಕ್ರಮ ತ್ರಿಪದಿಯ ಮಾನದಂಡ ಈ ತ್ರಿವಿಕ್ರಮ ತ್ರಿಪದಿಯ ಮಾನದಂಡದಂತೆ ನಡೆಯ ನಿರ್ವಚನ ಕುಶಿಯವರ ನಡವಳಿಕೆಯಲ್ಲಿದೆ. ಇರುವಾಗಲೇ ಇಷ್ಟೆಲ್ಲ ಮಂದಿಯ ಬಾಯಾಗ ಇರುವ ಕುಶಿ ಅವರದು ಗ್ಲೋಬಲ್ ಥಿಂಕಿಂಗ್, ಲೋಕ ಲೋಕಲ್ ಬಿಹೇವಿಯರ್ ಏನೂ ಅಲ್ಲ.
ಉಡುಪಿಯನ್ನೇ ಕೇಂದ್ರವಾಗಿಟ್ಟುಕೊಂಡು ತಮ್ಮ ಪರಿಧಿಯನ್ನು ಜಗದಗಲಕ್ಕೂ ವಿಸ್ತರಿಸುವ ಧೀಮಂತಿಕೆಯನ್ನು ಉಳ್ಳ ಆ ಮಹಾಚೇತನಕ್ಕೆ, ಜೀವನಕ್ಕೆ ಅರ್ಥ ಕೊಡುವ ಪುರುಷ ಪುರುಷಾರ್ಥವನ್ನೇ ಸಾಧಿಸುವ ಆ ಮಹಾಚೇತನಕ್ಕೆ, ಆ ನನ್ನ ಸನ್ಮಿತ್ರನಿಗೆ ಆಯುಷ್ಯ, ಆರೋಗ್ಯ, ಸಂಪತ್ತು, ಸಂತೃಪ್ತಿಗಳನ್ನು ಇನ್ನಷ್ಟು ಹೆಚ್ಚು ಕರುಣಿಸಲಿ ಎಂದು ಪ್ರಾರ್ಥಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.